ಎಷ್ಟು ಜನ ಹುಡುಗಿರು ನೋಡಿದ್ಯಾ ತೊಗೊಳೋದು ನೀನು?
ಒಂದು 10-20 ಜನ ಹುಡುಗಿ ನೋಡಿದ್ದೀನಿ.
ಆ ಹುಡುಗಿರು ಗೊತ್ತಿದ್ರೆ ಕೊಡ್ತಾನೆ, ಇಲ್ಲಾಂದ್ರೆ ಹೊಸಬರು?
ಈಗ ಹಂಗೆ ಕರ್ಕೊಂಡು ಹೋಗ್ತಾನೆ ಒಂದೊಂದು ಸತಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ.
ಓಕೆ, ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ?
ನನ್ನ ಪ್ರಕಾರ ಅದೇ ಮಾಮೂಲಿ.
ಓದ್ತಾ ಇದೆಯಾ?
ನಾನು 8ನೇ ಕ್ಲಾಸು.
ಜೋರಾಗಿ ಮಾತಾಡು.
8ನೇ ಕ್ಲಾಸು.
ಅಪ್ಪ ಅಮ್ಮ ಏನು ಮಾಡ್ತಾವ್ರೆ?
ಅಪ್ಪ ಅಮ್ಮ ಸ್ಕ್ರ್ಯಾಪ್ ಬಿಸ್ನೆಸ್ಸು. ಸ್ಕ್ರ್ಯಾಪ್.
Scrap business. ವಯಸ್ಸೆಷ್ಟು ನಿನಗೆ?
ನನಗೆ 16.
16 ವರ್ಷ. ಯಾವಾಗಿಂದ ಶುರು ಮಾಡಿದೆ ಗಾಂಜಾ?
ನಾನು ಇವಾಗ ಒಂದು 2 ವರ್ಷ ಆಯಿತು.
2 ವರ್ಷದಿಂದ ಗಾಂಜಾ ಶುರು ಮಾಡ್ದೆ. ಎಷ್ಟನೇ ಕ್ಲಾಸ್ ನೀನು?
ನಾನು 7ನೇ ಕ್ಲಾಸ್.
7ನೇ ಕ್ಲಾಸು. 7ನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದ? 7ನೇ ಕ್ಲಾಸಿಗೆ ನಿಂಗೆ ಗಾಂಜಾ ಶುರು ಮಾಡಿಸಿದ್ದಾರು?
ಫ್ರೆಂಡ್ಸು.
ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದೋಕ್ಕೆ?
ಗಾಂಜಾ ಸೇದೋಕ್ಕೆ 500 ರೂಪಾಯಿ ಪಟ್ಲಿ.
500 ರೂಪಾಯಿ ಪಟ್ಲಿ. ಓಕೆ, 500 ರೂಪಾಯಿ ಪಟ್ಲಿ. ಎಷ್ಟು ದಿನ ಸೇದ್ತಾ ಇದ್ರಿ?
ನಾವು ಒಂದು 3-4 ಜನ ಸೇದ್ತಾ ಇದ್ವಿ ನಾವು.
500 ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ?
500 ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾಯಿದ್ದೆ.
ಕದೀತಾ ಇದ್ದ?
ಹಾಂ, ಕದೀತಾ ಇದ್ದೆ.
ಎಲ್ಲೆಲ್ಲಿ ಇಡ್ತಾ ಇದ್ರು ನಿಮ್ಮಮ್ಮ?
ನಮ್ಮಮ್ಮ ಪರ್ಸಲ್ಲಿ ಇಕ್ತಾಯಿದ್ರು. ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾಯಿದ್ರು, ಎತ್ಕೊಂಡ್ಬಿಡ್ತಾಯಿದ್ದೆ.
ಓಕೆ, ಆಯಿತು. ಇವಾಗ ನಿನಗೇನು ಬಿಟ್ಬಿಡ್ಬೇಕು ಅನ್ಸುತ್ತಾ, ತಿರ್ಗಾ ಹಂಗೆ ಮಾಡಬೇಕು ಅನ್ಸುತ್ತಾ?
ಇಲ್ಲ, ಬಿಟ್ಬಿಡ್ಬೇಕು ಅನ್ಸುತ್ತೆ. ರಿಯಾಬಿಗೆ ಬಂದಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದ್ದೀನಿ, ಬಿಟ್ಬಿಡ್ಬೇಕು ಅನ್ನಿಸ್ತೈತೆ. ಬೇಡ, ಅಮ್ಮನಿಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ, ಬಿಟ್ಬಿಡ್ಬೇಕು ಅನ್ನಿಸ್ತೈತೆ.
ಸರಿ, ನಿನ್ನ ಜೊತೆ ಸೇದ್ತಾ ಇದ್ರಲ್ಲ, ತಂದ್ಕೊಡ್ತಿದ್ದು ಯಾರು ನಿಮಗೆ ಪಟ್ಲಿನ? ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು? ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು?
ಅವರು ಮೇಯ್ನ್ ಬಂದು.
ಸರಿ, ಆಯಿತು. ಓಕೆ, ಹೆಣ್ಮಕ್ಳು ತೊಗೊಳೋದು ಹೆಚ್ಚಾಗಿ ನೋಡಿದ್ಯಾ ನೀನು?
ಹೆಣ್ಮಕ್ಳು ಜಾಸ್ತಿ ನೋಡಿದ್ದೀನಿ ಸರ್.
ಹೆಣ್ಮಕ್ಳು ತೊಗೊಳೋದು ಜಾಸ್ತಿ ನೋಡಿದ್ಯಾ? ಎಲ್ಲಿ ಸಿಗ್ತಾರೆ ಅವರು ಹೆಣ್ಮಕ್ಳು ತೊಗೊಳೋರು?
ಅವರೇ ಬಂದು ಇಸ್ಕೊಂಡು ಹೋಗ್ತಾರೆ. ಫೋನ್ ಮಾಡಿ ಅವನ ಪೆಡ್ಲರ್ ಅವನ್ನ ಕರೆದು ಅವನ ಹತ್ರ ಇಸ್ಕೊಂಡು ಹೋಗ್ತಾರೆ. ಅವನ ಜೊತೆಲೇ ಹೋಗ್ಬಿಡ್ತಾರೆ.
ಏನಕ್ಕೆ ಹೋಗ್ತಾರೆ ಅವನ ಜೊತೆಲಿ
ಏನೋ ಗೊತ್ತಿಲ್ಲ, ಅವ್ನಿಗೆ ಏನೋ ಕೊಡ್ತಾನಂತ ಜೊತೆಲೇ ಹೋಗ್ಬಿಡ್ತಾರೆ.
ಹೆಣ್ಮಕ್ಳನ್ನು? ಓಕೆ, ಆಯಿತು.
ಮಂಜೆ ತಗೊಲಿವನ್ನ ಸ್ಕೋರ್ ಅವನ ಮಂಜೆ ಅಂತ ಹೇಳಿದ್ರೆ, ನೀವು ಎಲ್ಲಿದೆ ಅಂತ ಕೇಳ್ತಾನೆ. ಅವನೇ ಬಂದು ಮನೆ ಹತ್ರನೇ ಬಂದು ಕೊಟ್ಬಿಟ್ಟು ಹೋಗ್ತಾನೆ.
ಎಷ್ಟು ಜನ ಹುಡುಗಿರು ನೋಡಿದ್ಯಾ ತೊಗೊಳೋದು ನೀನು?
ಒಂದು 10-20 ಜನ ಹುಡುಗಿ ನೋಡಿದ್ದೀನಿ.
ಆ ಹುಡುಗಿರು ಗೊತ್ತಿದ್ರೆ ಕೊಡ್ತಾನೆ, ಇಲ್ಲಾಂದ್ರೆ ಹೊಸಬರು?
ಈಗ ಹಂಗೆ ಕರ್ಕೊಂಡು ಹೋಗ್ತಾನೆ ಒಂದೊಂದು ಸತಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ.
ಓಕೆ, ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ?
ನನ್ನ ಪ್ರಕಾರ ಅದೇ ಮಾಮೂಲಿ.